ಈಶಾನ್ಯದಿಂದ ಸ್ಟಾರ್ಟ್ ಮಾಡಿ ಉತ್ತರ, ವಾಯುವ್ಯ, ನೈಋತ್ಯಕ್ಕೆ ಹಳ್ಳ ತೊಡ್ಕೊಂಡ್ ಬರ್ಬೇಕು. ಫಸ್ಟ್ ನೈಋತ್ಯದಲ್ಲಿ ಹಳ್ಳ ಮಾಡಬಾರ್ದು. ಅದೇ ರೀತಿ ಇದಾದ್ಮೇಲೆ ನೆಕ್ಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಈಶಾನ್ಯ, ಪೂರ್ವ, ಆಗ್ನೇಯ, ದಕ್ಷಿಣ, ದಕ್ಷಿಣ, ನೈಋತ್ಯ, ಇಲ್ಲಿ ಒಂದು ಟಚ್ ಆಗ್ಬೇಕು. ಹಸುವಿನ ಕಟ್ಟಾಕ್ರಿ ಅಲ್ಲಿ ತಗೊಂಡೋಗಿ ನಮ್ಮ ಸೈಟಲ್ಲಿ ಎಲ್ಲಿ ಮನೆ ಕಟ್ಟಬೇಕು ಅಂತಿದ್ದೀರಾ ಅಲ್ಲಿ ಹಸುಗಳನ್ನ ಕಟ್ಟಾಕ್ರಿ. ಅವೇನಾದ್ರೂ ಆರೋಗ್ಯ ಸರಿ ಇದ್ದಪ್ಪ ಅಂತ ಆಯ್ತು ಅಂದ್ರೆ ನೆಗೆಟಿವ್ ಎನರ್ಜಿ ಇದೆ ಅಂತ ಅದೇ ರೀತಿ ಕಟ್ಟಾಕ್ತಾ ಇರ್ಬೇಕು. ಒಂದ್ ವಾರ ಆದ್ಮೇಲೆ ಆ ಹಸುಗಳೆಲ್ಲ ಹುಷಾರಾದ್ವು, ಇಲ್ಲ ಅವೇನು ಅವ್ರಿಗೆ ತೊಂದರೆ ಆಗ್ತಾ ಇಲ್ಲ, ಆರೋಗ್ಯವಾಗಿದ್ದಾವೆ ಅಂದ್ರೆ ಆ ಜಾಗ ಶುದ್ಧಿ ಇದೆ ಅಂತ ಅರ್ಥ, ಶುದ್ಧವಾಗಿದೆ ಅಂತ ಅರ್ಥ. ಸೊ ಹಸುನ್ ಕಟ್ಟಾಕೋದು. ಈಶಾನ್ಯ ಮೂಲೆಯಲ್ಲಿ ಇಟ್ಬಿಟ್ಟು ನಾವು ಪೂಜೆ ಮಾಡಬೇಕು. ಕೆಲವರು ಏನ್ ಮಾಡ್ತಾರೆ, ಬ್ರಹ್ಮಸ್ಥಾನದಲ್ಲಿ ಇರ್ತಾರೆ. ಕೆಲವರು ನೈಋತ್ಯ ಮೂಲೆಯನ್ನು ದೇವ ಮೂಲೆ ಅಂತ ತಿಳ್ಕೊಂಡು ನೈಋತ್ಯ ಮೂಲೆಯಲ್ಲಿ ಮಾಡ್ತಾರೆ. ಬ್ರಹ್ಮಸ್ಥಾನ ಆಗಲಿ ನೈಋತ್ಯ ಆಗಲಿ, ಈಶಾನ್ಯ ಬಿಟ್ಟರೆ ಎಲ್ಲೂ ಮಾಡಬಾರ್ದು. ಈಶಾನ್ಯದಲ್ಲೇ ಪೂಜೆ ಮಾಡಬೇಕು. 5 ದಿಂಡ್ಕಲ್ ಹೊಸದ್ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದು ಅದು ಪೂಜೆ ಮಾಡಿ. ಇಲ್ಲಿ ಭೂಮಿ ಪೂಜೆ ಆದ ತಕ್ಷಣ ಇಲ್ಲಿ ಮಣ್ಣನ್ನು ಸ್ವಲ್ಪ ತೆಗಿಬೇಕು. ಯಾರು ಮನೆ ಯಜಮಾನ ಇರ್ತಾರೆ, ಯಾರು ಒಳ್ಳೆ ಮನ್ಸಿರ್ತಾರೆ ಅವ್ರ ಕೈಯಲ್ಲಿ ಮನೆಯಲ್ಲಿ ಇಲ್ಲಿರ್ತಕ್ಕಂಥ ಮಣ್ಣನ್ನು ತೆಗೆಸ್ಬಿಟ್ಟು ಒಂದು 5 ಬಾಂಡಿಲಿ 5 ಚೆನಿಕೆ ನೈಋತ್ಯ ಮೂಲದಲ್ಲಿ ಹಾಕ್ಬೇಕು. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತಗೊಂಡು ಮತ್ತೊಂದು ಹೊಸ ಕಂಟೆಂಟ್ನ ತಗೊಂಡು ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಾಸ್ತು Daivaradhane Vastu ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬೆಲ್ ಬಟನ್ ಒತ್ತಿ. ಯಾಕೆಂದರೆ ನಾವು ಮಾಡೋ ಪ್ರತಿಯೊಂದು ವಿಷಯನೂ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ, ಇವತ್ತಿನ ವಿಷಯ ಏನಪ್ಪ ಅಂದರೆ ನಾವು ನಮ್ಮ ಮನೇನ ಯಾವ ರೀತಿ ಸ್ಟಾರ್ಟ್ ಮಾಡಬೇಕು, ಯಾವ ರೀತಿ ಶುದ್ಧಿ ಮಾಡಬೇಕು ಅನ್ನೋದು. ಈಗ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾ ಇರ್ತಾರೆ, ನಿಮಗೂ ಅದು ಸರಿನಾ ಇದು ಸರಿನಾ ಅಂತ ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ. ನಾನು ಹೇಳೋದು ಏನಪ್ಪ ಅಂದರೆ, ಯಾವುದೇ ರೋಡ್ ಫೇಸಿಂಗ್ ಇರಲಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಯಾವುದೇ ರೋಡ್ ಫೇಸಿಂಗ್ ಇದ್ರೂ ನಮಗೆ ಈ ಪ್ರೊಸೀಜರ್ ಒಂದೇ ಇರುತ್ತೆ. ಅದು ಏನಪ್ಪ ಅಂದರೆ, ಫಸ್ಟ್ ಏನಂದರೆ ನಾವು ಒಂದು ಸ್ವಲ್ಪ ಕ್ಲೀನ್ ಮಾಡಬೇಕು ಸೈಟ್ನ. ಈಗ JCBಯಲ್ಲಾಗಲಿ ಇಲ್ಲ ಕೈಯಲ್ಲಾಗಲಿ ಸ್ವಲ್ಪ ಕ್ಲೀನ್ ಮಾಡಿಬಿಟ್ರೆ ಅದರಲ್ಲಿರ್ತಕ್ಕಂಥ ಕ್ರಿಮಿ ಕೀಟಗಳು, ಉಪ್ಪಟ, ಹುಳಿ ಉಪ್ಪಟಗಳು ಇವರೆಲ್ಲ ಆಚೆ ಹೋಗೋದಕ್ಕೆ ಒಂಥರ ನೋಟಿಫಿಕೇಶನ್ ಕೊಟ್ಟಾಗೆ. ಈಗ ನಾವು ಏನಾದರೂ ಮನೆ ಖಾಲಿ ಮಾಡ್ತಾರೆ ಅಂದರೆ ಮೊದಲೇ ಟೂ ಲೈಟ್ ಬೋರ್ಡ್ ಹಾಕ್ತಿರಲ್ಲ, ಆ ರೀತಿ ಸ್ವಲ್ಪ ಟಚ್ ಮಾಡಿ ಬಿಟ್ಬಿಟ್ರೆ ಅವಾಗ ನಮಗೊಂದು ಸ್ವಲ್ಪ ಏನೋ ಅವಾಗೆ ಎಚ್ಚರಿಕೆ ಕೊಟ್ಟಾಗಿರ್ತದೆ, ನಮಗೊಂದು ಸ್ವಲ್ಪ ಕಡಿಮೆ ಕರ್ಮ ಬರ್ತದೆ. ಏಕ್ದಮ್ ನಾವು ಹೋಗಿ ಕ್ಲೀನ್ ಮಾಡೋಕೆ ಹೋಗ್ಬಾರ್ದು, ಅವಕ್ಕೂ ಟೈಮ್ ಕೊಡಬೇಕು. ಸೊ ಒಂದು ವಾರದ ಮಟ್ಟಿಗೆ ನಾವು ಸ್ವಲ್ಪ ಭೂಮಿನ ಎಲ್ಲ ಶೇಕ್ ಮಾಡಿ ಬಿಟ್ಬಿಟ್ರೆ ಅದರಲ್ಲಿ ಇರ್ತಕ್ಕಂಥ ಹುಳಿ ಉಪ್ಪಟ ಎಲ್ಲ ಆಚೆ ಹೋಗ್ತಾ ಇರ್ತವೆ, ಹುಳುಗಳೆಲ್ಲ. ಇದು ನಾವು ಅವಾಗೆ ಕೊಟ್ಟಂಥ ಟೈಮಿಂಗ್ಸ್ ಆಯಿತು. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ, ನಾವು ಆ ಜಾಗದಲ್ಲಿ ಸೈಟಲ್ಲಿರೋಂಥ ಮಣ್ಣನ್ನು, ಹಳೆ ಮಣ್ಣು ಅಂದರೆ ಮೇಲೆ ಹೊಸ ಮಣ್ಣಿರುತ್ತೆ, ಈ ಪಕ್ಕ ಸೈಟಲ್ಲೆಲ್ಲ ತಂದು ತಂದು ಗಲೀಜು, ಮೂಳೆ ಮತ್ತು ಮಡಕೆ ಚೂರು ಎಲ್ಲ ಹಾಕ್ತಾ ಇರ್ತಾರೆ. ಅದೆಲ್ಲ ನಮಗೆ ಮನೆ ಕಟ್ಟಿದಾದ್ಮೇಲೆ ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಎಲ್ಲಿ ತೊಂದರೆ ಆಗ್ತಾ ಇದೆ ಅಂತ ಗೊತ್ತಾಗಲ್ಲ, ಎಲ್ಲಿರುತ್ತೆ ಹೇಳಿ ಪಾಯದ ಕೆಳಗಡೆ ಇರ್ತದೆ. ಹಾಗಾಗಿ ನಾವು ಹಳೆ ಮಣ್ಣನ್ನ ಪೂರ್ತಿ ತೆಗಿಬೇಕು. ತೆಗೆದ್ಬಿಟ್ಟು ಹೊಸ ಮಣ್ಣು ಒಂದು ಅಡಿ ಆಗೋ ತನಕ ನಾವು ಭೂಮಿನ ಅಲ್ಲಿರ್ತಕ್ಕಂಥ ಮಣ್ಣನ್ನು ತೆಗೆದು ಆಚೆ ಹಾಕಬೇಕು. ಮೊನ್ನೆ ಒಬ್ಬರು ನನ್ನ ಕ್ಲೈಂಟ್ ಹೇಳ್ತಿದ್ರು, ಪ್ಲಾನ್ ವೆರಿಫಿಕೇಷನ್ ಎಲ್ಲ ಮಾಡಿಕೊಟ್ಟಿದ್ದೆ. ಅವ್ರ ಕಾಲಮ್ ಹಾಕ್ಸೋಕೆ ಭೂಮಿ ತೆಗೆದಾಗ 4 ಅಡಿ ಹತ್ತತ್ರ ಇದ್ದಾಗ ಕೆಳಗಡೆ ವೇಸ್ಟೇಜ್ ಸಿಕ್ತಂತೆ. ಈ ಲೇಔಟ್ ಮಾಡೋರು ಏನು ಮಾಡ್ತಾರೆ, ಏನೋ ಇರುತ್ತೆ, ಗಲೀಜೆಲ್ಲ ಇರುತ್ತೆ, ಅದ್ರ ಮೇಲೆ ಹೊಸ ಮಣ್ಣು ತುಂಬಿಟ್ಟು ನಮಗೆ ಮಾರಾಟ ಮಾಡ್ಬಿಟ್ಟಿರ್ತಾರೆ. ಅವ್ರು ಹೇಳಿದ್ರು, ಸರ್ ನಂಗೆ 1,80,000 ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಆಗುತ್ತೆ, ಏನು ಮಾಡೋದು ಅಂತ. ನಾನು ಹೇಳಿದೆ, ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ, ಪೂರ್ತಿ ಐರಾಬರ ಮಣ್ಣೆಲ್ಲ ತೆಗೆದುಬಿಡಿ, ಗಲೀಜೆಲ್ಲ ಆಚೆ ಬರಲಿ, ಆಮೇಲೆ ಹೊಸ ಮಣ್ಣು ಕಾಲಂ ಬಾಕ್ಸ್ ರೈಸ್ ಆದಮೇಲೆ ಹೊಸ ಮಣ್ಣು ಹಾಕೋಣ ಅಂತ ಹೇಳಿ ಮಾಡಿಸ್ದೆ. ಅದೇ ರೀತಿ ನಮಗೆ ಏನು ಹೊಸ ಮಣ್ಣು ಸಿಗುತ್ತಲ್ಲ ಅಲ್ಲಿ ತನಕ ನಾವು ಮಣ್ಣನ್ನು ತೆಗಿಬೇಕು. ತೆಗ್ದಿದ್ದಾದ್ಮೇಲೆ ಇದಕ್ಕೂ ಮುಂಚೆ ನಾನು ಏನು ಹೇಳ್ತೀನಿ ನಿಮಗೆ ಅಂದರೆ, ಈಗ ನಾವು ಏನಾದರೂ ಒಂದು ಪೂಜೆ ಸ್ಟಾರ್ಟ್ ಮಾಡಬೇಕಾದ್ರೆ ಏನು ಮಾಡ್ತೀರಿ, ಒಂದು ಸ್ವಲ್ಪ ನೀರನ್ನ ಚಿಮುಕಿಸ್ತೀರಿ, ಭೂಮಿ ಮೇಲೆ ಆಗಲಿ, ಒಂದು ನಾಗರ ಮೇಲೆ, ಏನ್ರ ಮೇಲೆ ಆಗಲಿ ಚಿಮಿಸ್ತೀವಿ. ಅದೇ ರೀತಿ ನಾವು ಕೆಲಸ ಮಾಡೋಕ್ಕೆ ಮೊದಲು ಒಂದು ಟ್ಯಾಂಕರ್ ನೀರಾಗಷ್ಟು ಪೂರ್ತಿ ನಮ್ಮ ಸೈಟಲ್ಲಿ ಬಿಟ್ಬಿಡಿ, ಇರೋ ಬರೋದೆಲ್ಲ ಕೊಳೆ ಶುದ್ಧ ಆಗ್ಬಿಡ್ತದೆ. 2 ದಿನ ಪೂಜೆ ಮಾಡೋಕ್ಕಿಂತ 2 ದಿನ ಮುಂಚೆ, ಓಕೆನಾ? ಅದಕ್ಕೂ ಮುಂಚೆ ಏನು ಮಾಡಬೇಕಪ್ಪ ಅಂದರೆ, ನಾವು ಭೂಮಿ ಶುದ್ಧ ಮಾಡೋಕೆ ಒಬ್ಬೊಬ್ರು ಒಂದೊಂಥರ ಹೇಳ್ತಾರೆ. ನಾನೇನು ಹೇಳ್ತೀನಿ ಅಂದರೆ, ಒಂದು ಹಸುವಿನ ಕಟ್ಟಾಕ್ರಿ, ಅಲ್ಲಿ ತೊಗೊಂಡೋಗಿ ನಮ್ಮ ಸೈಟಲ್ಲಿ ಎಲ್ಲಿ ಮನೆ ಕಟ್ಟಬೇಕು ಅಂತಿದ್ದೀರಾ ಅಲ್ಲಿ ಹಸುಗಳನ್ನ ಕಟ್ಟಾಕ್ರಿ. ಅವೇನಾದರೂ ಆರೋಗ್ಯ ಸರಿ ಇಲ್ದಿದ್ದಪ್ಪ ಅಂತ ಆಯಿತು ಅಂದರೆ ನೆಗೆಟಿವ್ ಎನರ್ಜಿ ಇದೆ ಅಂತ. ಅದೇ ರೀತಿ ಕಟ್ಟಾಕ್ತಾ ಇರಬೇಕು. ಒಂದು ವಾರ ಆದಮೇಲೆ ಆ ಹಸುಗಳೆಲ್ಲ ಹುಷಾರಾದ್ವು, ಇಲ್ಲ ಅವೇನು ಅವ್ರಿಗೆ ತೊಂದರೆ ಆಗ್ತಾ ಇಲ್ಲ, ಆರೋಗ್ಯವಾಗಿದ್ದಾವೆ ಅಂದರೆ ಆ ಜಾಗ ಶುದ್ಧಿ ಇದೆ ಅಂತ ಅರ್ಥ, ಶುದ್ಧವಾಗಿದೆ ಅಂತ ಅರ್ಥ. ಸೊ ಹಸುನ ಕಟ್ಟಾಕೋದು. ನೆಕ್ಸ್ಟು ಪೂಜೆ ನಾಳೆ ಮಾಡ್ತೀರಿ ಅನ್ನಾಗ ಅದಕ್ಕಿಂತ ಮುಂಚೆ ಒಂದು 20ರಿಂದ 30 ಲೀಟ್ರು ನಾವು ಹಸುವಿನ ಗಂಜಲ ತೊಗೊಂಡೋಗಿ ಸೈಟ್ ಪೂರ್ತಿ ಹಾಕಿದಾಗ ಶುದ್ಧ ಆಗ್ತಾ ಬರ್ತದೆ. ನಮ್ಮ ಸೈಟ್ 1 by 1 ಆಗ್ತಾ ಕೆಲಸ ಮಾಡ್ತಾ ಬರಬೇಕು. ಇದು ಶುದ್ಧ ಆದಾಗ ನೆಕ್ಸ್ಟ್ ನಾವು ಪೂಜೆ ಮಾಡಬೇಕು. ಪೂಜೆ ಯಾವಾಗಪ್ಪ ಮಾಡೋದು ಅಂದರೆ ಶುಕ್ಲ ಪಕ್ಷದಲ್ಲಿ ಮಾಡಬೇಕು. ನಾನು ಜ್ಯೋತಿಷ್ಯ ಎಲ್ಲ ನನಗೆ ಅಷ್ಟೊಂದು ಗೊತ್ತಿಲ್ಲ, ನಾನು ವಾಸ್ತು ಬಗ್ಗೆ ಮಾತ್ರ ನನಗೆ ಗೊತ್ತಿರೋದು. ಈ ಕೃಷ್ಣ ಪಕ್ಷ ಅನ್ನೋದು ನಮಗೆ ಪೌರ್ಣಮಿ ಆದಮೇಲೆ ಅಮಾವಾಸ್ಯೆ ತನಕ ಕೃಷ್ಣ ಪಕ್ಷ ಅಂತ ಬರುತ್ತೆ. ಅಮಾವಾಸ್ಯೆ ಆದಮೇಲೆ ನಮಗೆ ಶುಕ್ಲ ಪಕ್ಷ ನೆಕ್ಸ್ಟ್ ಅಮಾವಾಸ್ಯೆ ತನಕ, ಪೌರ್ಣಮಿ ದಿನಗಳು ಮುಗಿಯೋ ತನಕ ಬರ್ತದೆ. ನಮ್ಗೆ ಯಾವ ರೀತಿ ಇರಬೇಕಂದ್ರೆ ಅಮಾವಾಸ್ಯೆ ಆದಮೇಲೆ ಬೆತ್ತಿಗಳು ದಿನ ಕಳೆದಂಗೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಪೌರ್ಣಮಿ ತನಕ ಬೆತ್ತಿಗಳು ವೃದ್ಧಿ ಆಗ್ತಾ ಇರ್ತದೆ. ಆ ಬೆತ್ತಿಗಳು ವೃದ್ಧಿ ಆಗೋದನ್ನ ನಮಗೆ ಶುಕ್ಲ ಪಕ್ಷ ಅಂತ ಹೇಳ್ತಾರೆ. ಆ ಟೈಮಲ್ಲಿ ನಾವು ಮನೆ ಪಾಯ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಇದಾದಮೇಲೆ ನಾವು ಏನು ಡೇಟ್ ಹಾಕ್ಸ್ಕೊಂಡ್ಬಂದಿರ್ತೀರಲ್ವ ಪೂಜೆಗೆ, ಅದಕ್ಕಿಂತ ಒಂದಿನ ಮುಂಚೆನೇ ಇಂಜಿನಿಯರು, ವಾಸ್ತವರು, ಮೇಸ್ತ್ರಿ 3 ಜನನ ಕರೆಸ್ಬಿಟ್ಟು ಫಸ್ಟ್ ದಾರ ಎಲ್ಲ ಕಟ್ಸ್ಬಿಡಿ. ಏನಕ್ಕೆ ಅಂದರೆ ಪೂಜೆ ಮಾಡುವಾಗ ನಮ್ಗೆ ತಡ ಆಗ್ತದೆ, ನಮ್ಮ ಡಿಗ್ರಿಗೆ ಬರಲ್ಲ. ಹಾಗಾಗಿ ನೀವು ಮೊದಲೇ ಪೂಜೆ ನಾಳೆ ಅನ್ನಾಗೆ ಒಂದಿನ ಮುಂಚೆನೇ ನಾವೆಲ್ಲ ರಾಡೆಲ್ಲ ಹೊಡೆದ್ಬಿಟ್ಟು ದಾರ ಕಟ್ಕೊಬೇಕು. ನೆಕ್ಸ್ಟು ಮಾರನೇ ದಿನ ಪೂಜೆ ಇರುತ್ತಲ್ವ, ಆ ಪೂಜೆಗೆ ನಾನು ಹೇಳೋದೇನೆಂದರೆ 4:30 ಒಳಗಡೆ ಮಾಡಿದ್ರೆ ಅದು ಮೊದಲನೇ ಪಾದ, ತುಂಬ ಒಳ್ಳೆ ಟೈಮ್ ಅದು, ಬೆಳಗ್ಗೆ 4:30 ಒಳಗಡೆ. ಅದಾದಮೇಲೆ ನೆಕ್ಸ್ಟ್ ಬಂದು ಎರಡನೇ ಪಾದ ಬಂದು ಅದು 5:30 ಒಳಗಡೆ, ನೆಕ್ಸ್ಟು ಮೂರನೇ ಪಾದ ಬಂದು 6:30 ಒಳಗಡೆ. ಈ 4:30 ಒಳಗಡೆ ಮಾಡಿದ್ರೆ ತುಂಬ ಒಳ್ಳೆಯದು, ಅದಕ್ಕಿಂತ 3:30 ಒಳಗಡೆ ಮಾಡಿದ್ರು ಒಳ್ಳೆಯದು, 5:30 ಒಳಗಡೆ ಮಾಡಿದ್ರು ಒಳ್ಳೆಯದು. 6:30 ಆದಮೇಲೆ ನಮಗೆ ಅಂದರೆ ಎನರ್ಜಿ ಕಡಿಮೆ ಆಗ್ತಾ ಹೋಗುತ್ತೆ. ಯಾವಾಗ ಸೂರ್ಯನ ಉದಯಿಸ್ತಾನೋ ಆವಾಗ ಎನರ್ಜಿ ಕಡಿಮೆ ಆಗ್ತಾ ಹೋಗುತ್ತೆ. ಮಾಡ್ಬೋದು, ಮಾಡಬಾರ್ದು ಅಂತಲ್ಲ, ಆ ಮುಂಚೆ ಮಾಡೋದಕ್ಕಿಂತ ಈ ಎನರ್ಜಿ ಕಡಿಮೆ ಆಗ್ತಾ ಇರ್ತದೆ, ಮಾಡ್ಬಿಡಿ. ನಾನು ಇನ್ನೊಂದು ಎಲ್ಲರಿಗೂ ಹೇಳ್ತೀನಿ, ನನ್ನ ಕ್ಲೈಂಟ್ಗಳಿಗೆ, ಯಾವತ್ತು ಪಾಯ ಪೂಜೆ ಮಾಡ್ತೀರಿ ಅವತ್ತು ಬೆಲ್ಲದ ಪಾನಕ ಕೊಡಬೇಕು. ಒಂದು 4 ಜನಕ್ಕಾದರೂ, ಅಲ್ಲಿ ಮೇಸ್ತ್ರಿ, ಇಂಜಿನಿಯರು, ವಾಸ್ತವ್ರು ಯಾರಾದರೂ ಇರಲಿ, ಒಂದು 4 ಜನಕ್ಕೆ ಬೆಲ್ಲದ ಪಾನಕ, ಸಕ್ಕರೆ ಹಾಕಬಾರ್ದು, ಬೆಲ್ಲದ ಪಾನಕ ಮತ್ತು ಕರ್ಪೂರ ಹಣ್ಣಿಂದ ಮಾಡಿರ್ತಕ್ಕಂಥ ಬೆಲ್ಲದ ಪಾನಕ, ಮತ್ತು ಒಂದು ಸ್ವಲ್ಪ ಕೋಸಂಬರಿ ಕೊಡಬೇಕು, ಪ್ರಸಾದವಾಗಿ ಕೊಡಬೇಕು. ಅದು ತುಂಬ ಶ್ರೇಷ್ಠ.
ಇದು ಪೂಜೆದಾಯಿತು. ನೆಕ್ಸ್ಟ್ ಬಂದು ನಮಗೆ ಕೆಲಸ ಸಾಧ್ಯವಾದಷ್ಟು ಅವತ್ತೇ ಸ್ಟಾರ್ಟ್ ಮಾಡೋದು ಒಳ್ಳೇದು. ಯಾಕೆಂದರೆ ಒಳ್ಳೆ ಮುಹೂರ್ತ ಇರ್ತದೆ, ಆ ದಿನದಲ್ಲಿ ನಾವು ಪೂಜೆ ಮಾಡಿರ್ತೀವಿ. ಕೆಲವ್ರು ಏನು ಮಾಡ್ತಾರೆ, ಇವತ್ತು ಪೂಜೆ ಮಾಡ್ತಾರೆ, ಒಂದು 2 ದಿನ ಬಿಟ್ಟು ಆಳುಗಳು ಸಿಗ್ತಾ ಇಲ್ಲ ಅಂದ್ಬಿಟ್ಟು 2 ದಿನನೋ ಒಂದು ವಾರ ಬಿಟ್ಟ ಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀರಿ. ಸಾಧ್ಯವಾದಷ್ಟು ಯಾವತ್ತು ಪೂಜೆ ಮಾಡ್ತೀರಿ ಅವತ್ತೇ ಸ್ಟಾರ್ಟ್ ಮಾಡೋಕ್ಕೆ ಪ್ರಯತ್ನ ಪಡಿ. ನೆಕ್ಸ್ಟು ನಾವು ಪೂಜೆ ಮಾಡೋಕ್ಕೆ ನಾವು ಹೊಸದು 5 ದಿಂಡು ರೆಡಿ ಮಾಡಿ ಇಟ್ಕೊಂಡಿರ್ಬೇಕು, ಸೈಜ್ ಕಲ್ಲು. ಅದನ್ನು ಈಶಾನ್ಯ ಮೂಲೆಯಲ್ಲಿಟ್ಟು ಪೂಜೆ ಮಾಡಬೇಕು. ಅಂದರೆ ಈಶಾನ್ಯ ಮೂಲೆಯಲ್ಲಿ ಇಟ್ಬಿಟ್ಟು ನಾವು ಪೂಜೆ ಮಾಡಬೇಕು. ಕೆಲವರು ಏನು ಮಾಡ್ತಾರೆ, ಬ್ರಹ್ಮಸ್ಥಾನದಲ್ಲಿ ಇರ್ತಾರೆ. ಕೆಲವರು ನೈಋತ್ಯ ಮೂಲೆಯೂ ದೇವ ಮೂಲೆ ಅಂತ ತಿಳ್ಕೊಂಡು ನೈಋತ್ಯ ಮೂಲೆಯಲ್ಲಿ ಮಾಡ್ತಾರೆ. ಬ್ರಹ್ಮಸ್ಥಾನ ಆಗಲಿ ನೈಋತ್ಯ ಆಗಲಿ, ಈಶಾನ್ಯ ಬಿಟ್ಟರೆ ಎಲ್ಲೂ ಮಾಡಬಾರ್ದು, ಈಶಾನ್ಯದಲ್ಲೇ ಪೂಜೆ ಮಾಡಬೇಕು. 5 ದಿಂಡುಕಲ್ಲು ಹೊಸದು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದು ಅದಕ್ಕೆ ಪೂಜೆ ಮಾಡಿ. ಇಲ್ಲಿ ಭೂಮಿ ಪೂಜೆ ಆದ ತಕ್ಷಣ ಇಲ್ಲಿ ಮಣ್ಣನ್ನು ಸ್ವಲ್ಪ ತೆಗಿಬೇಕು. ಯಾರು ಮನೆ ಯಜಮಾನ ಇರ್ತಾರೆ, ಯಾರು ಒಳ್ಳೆ ಮನಸ್ಸಿರ್ತಾರೆ ಅವ್ರ ಕೈಯಲ್ಲಿ ಮನೆಯಲ್ಲಿ ಇಲ್ಲಿರ್ತಕ್ಕಂಥ ಮಣ್ಣನ್ನು ತೆಗೆಸ್ಬಿಟ್ಟು ಒಂದು 5 ಬಾಂಡ್ಲಿಲ್ಲ 5 ಚೆಂಕೆ ನೈಋತ್ಯದ ಮೂಲದಲ್ಲಿ ಹಾಕಬೇಕು. ಹಾಕಿದ್ದಾದ್ಮೇಲೆ ಪ್ರೊಸೀಜರ್ ಮುಗೀತು. ನೆಕ್ಸ್ಟು ನಾವಿಲ್ಲಿ ಏನು 5 ಹೊಸ ಕಲ್ಲಿಟ್ಟು ಪೂಜೆ ಮಾಡಿರ್ತೀರಿ ಅದನ್ನು ಸಪ್ರೇಟ್ ಎತ್ತಿಟ್ಕೊಂಡಿದ್ದು ನಮ್ಮ ಮನೆಗೆ ದೇವ ಮೂಲೆಯಲ್ಲೇ ಬರೋ ಥರ ಹಾಕೊಬೇಕು. ನಾವು ಪೂಜೆ ಮಾಡಿರ್ತೀರಲ್ಲ ಹೊಸ ಕಲ್ಲು, ಅದು ದೇವ ಮೂಲೆಗೆ ಬರೋ ಥರನೇ ನೋಡ್ಕೊಂಡು ದೇವ ಮೂಲೆಯಲ್ಲಿ ಹಾಕಬೇಕು. ಇದು ಪ್ರೊಸೀಜರು. ನೆಕ್ಸ್ಟು ನಾವು ಕೆಲಸ ಯಾವ ರೀತಿ ಸ್ಟಾರ್ಟ್ ಮಾಡಬೇಕಪ್ಪ ಅಂದರೆ ನೋಡ್ರಿ, ಈಶಾನ್ಯದಿಂದ ಸ್ಟಾರ್ಟ್ ಮಾಡಿ ಉತ್ತರ, ವಾಯುವ್ಯ, ನೈಋತ್ಯಕ್ಕೆ ಹಳ್ಳ ತೊಡ್ಕೊಂಡ್ ಬರಬೇಕು. ಫಸ್ಟ್ ನೈಋತ್ಯದಲ್ಲಿ ಹಳ್ಳ ಮಾಡಬಾರ್ದು. ಅದೇ ರೀತಿ ಇದಾದ್ಮೇಲೆ ನೆಕ್ಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಈಶಾನ್ಯ, ಪೂರ್ವ, ಆಗ್ನೇಯ, ದಕ್ಷಿಣ, ದಕ್ಷಿಣ, ನೈಋತ್ಯ, ಇಲ್ಲಿ ಒಂದು ಟಚ್ ಆಗಬೇಕು. ನಾವು ಕೆಲವ್ರು ಏನು ಮಾಡ್ತಾರೆ, ಇಲ್ಲಿ ಪೂಜೆ ಮಾಡಿರ್ತಾರೆ, ಇಲ್ಲಿಂದ ತೊಡ್ಕೊಂಡ್ ಬಂದ್ಬಿಡ್ತೀರಿ. ಅವಾಗ ಏನಾಗ್ತದೆ, ಈಶಾನ್ಯ ಹೈಟ್ ಆಗ್ತದೆ, ನೈಋತ್ಯ, ದಕ್ಷಿಣ, ಪಶ್ಚಿಮ ಡೌನ್ ಆಗುತ್ತೆ, ಕೆಲಸ ಡಿಲೇ ಆಗುತ್ತೆ. ನಾವು ಯಾವತ್ತಿದ್ರು ತೋಡೋದು ಈಶಾನ್ಯದಿಂದ ನೈಋತ್ಯಕ್ಕೆ ತೋಡ್ಕೊಂಡ್ಬರ್ಬೇಕು, ಗೊತ್ತಾಯ್ತಲ್ವಾ? ಅದೇ ರೀತಿ ಇನ್ನು ಕೆಲವ್ರು ಏನು ಮಾಡ್ತಾರೆ, ಪಾಯ ತೋಡಿದಾಯ್ತು, ಕಾಲಂ ಬಾಕ್ಸ್ ನಿಲ್ಲಿಸ್ಬೇಕು, ಈಶಾನ್ಯದಲ್ಲಿ ನಿಲ್ಲಿಸ್ಬಿಡ್ತಾರೆ ಫಸ್ಟ್ ಕಾಲಂ ಬಾಕ್ಸ್. ಏನಾಗುತ್ತೆ ಅವಾಗ ನಮಗೆ ಈಶಾನ್ಯ ಹೈಟ್ ಆಗುತ್ತೆ. ತೋಡೋದು ಮಾತ್ರ ನಾವು ಈಶಾನ್ಯದಿಂದ ಸ್ಟಾರ್ಟ್ ಮಾಡಬೇಕು ಪಾಯ ತೋಡೋದು. ಅದೇ ಕಾಲಂ ಬಾಕ್ಸ್ ನಿಲ್ಸೋದು ನೋಡ್ರಿ, ನೈಋತ್ಯದಲ್ಲಿ ನಿಲ್ಲಿಸ್ಬೇಕು ಫಸ್ಟು, ಹೈಟ್ ಆಗಬೇಕಲ್ವಾ, ನೈಋತ್ಯ ಹೈಟ್ ಆಯಿತು, ನೈಋತ್ಯ ಭಾರ ಬಿತ್ತು. ಅದೇ ರೀತಿ ಪಶ್ಚಿಮ, ದಕ್ಷಿಣ, ಈ ರೀತಿ ಮಾಡಿಕೊಂಡು ನಾವು ಪೂರ್ವಕ್ಕೆ, ಈಶಾನ್ಯಕ್ಕೆ ಈ ರೀತಿ ಕಾಲಂ ಬಾಕ್ಸ್ ಕೊನೆಯಲ್ಲಿ ನಿಲ್ಸ್ಕೊಬೇಕು. ನಾವೇನು ಮಾಡ್ತೀರಿ, ಉಲ್ಟಾ ಮಾಡ್ತಾರೆ ಕೆಲವರು. ಪದ್ಧತಿಗಳನ್ನ ತಿಳ್ಕೊಳ್ಳಿ, ಯಾವ ರೀತಿ ಅಂದರೆ ಆ ರೀತಿ ಮಾಡಬೇಡಿ. ಈಶಾನ್ಯ ಕೊನೆಗೆ ಬಂದು ನಿಂತ್ಕೊಂತು. ಇದಾದಮೇಲೆ ನೆಕ್ಸ್ಟು ಒಳಗಡೆಗೆ ನಮಗೆ ಕೆಂಪು ಮಣ್ಣು ಬೇಕು. ಯಾವ ಮಣ್ಣು ಸಿಗ್ತದೆ ಆ ಮಣ್ಣೆಲ್ಲ ತುಂಬಿಸ್ಬೇಡ್ರಿ. ಯಾರೋ ಉಗಿದಿರ್ತಾನೆ, ಯಾರೋ ಬಿದ್ದಿರ್ತಾನೆ, ಯಾರೋ ಆ ಜಾಗದಲ್ಲಿ ಸತ್ತಿರ್ತಾನೆ. ಈ ರೋಡ್ಗಳು ಮಾಡುವಾಗ ಆ ಮಣ್ಣನ್ನೆಲ್ಲ ತೊಗೊಂಬಂದು ಅವ್ರಿಗೆಲ್ಲ ಹಾಕೋ ಕೆಲಸ ಒಂದು ಜಾಗ ಬೇಕು. ನಿಮಗೂ ಕಡಿಮೆ ರೇಟ್ಗೆ ಮಣ್ಣು ಬೇಕು. ಯಾರೋ ಕನ್ಸ್ಟ್ರಕ್ಷನ್ ಮಾಡೋರ್ಗೆ ಹೇಳ್ತೀನಿ, ಅವ್ನು ತೊಗೊಂಬಂದು ರಾತ್ರಿ ಹೊತ್ತು ಹಾಕ್ಬಿಟ್ಟು ಹೋಗ್ತಾನೆ, ಒಳಗಡೆ ಏನೋಯ್ತು ಅಂತ ಗೊತ್ತಿಲ್ಲ, ಮೇಲೆ ಮಣ್ಣು ಮುಚ್ಚೋಯ್ತು. ಹಾಗಾಗಿ ನಿಮ್ಮ ನಿಮ್ಮ ಜಾಗಗಳಲ್ಲಿ ಒಳ್ಳೆ ಮಣ್ಣು, ಕೆಂಪು ಮಣ್ಣಿದ್ರೆ ಈಶಾನ್ಯದಲ್ಲಿ ತೆಗ್ಸ್ಬಿಟ್ಟು ಅಲ್ಲಿ ಹಳ್ಳ ಆಗುತ್ತೆ, ಒಳ್ಳೇದು. ಅಲ್ಲಿಂದ ತೊಗೊಂಬಂದು ನಮ್ಮ ಮನೆಗೆ ಪಾಯ್ಕ್ ಹಾಕಿ. ಯಾರೋ ಕಡಿಮೆ ರೇಟ್ ಕೊಡಿಸ್ತಾರೆ ಅಂತೆಲ್ಲ ಹಾಕ್ಸ್ಬೇಡ್ರಿ. ಬಿಳಿ ಮಣ್ಣು ಹಾಕ್ಲೇಬಾರ್ದು. ಕೆಲವರು ವೈಟ್ ಮಣ್ಣು ಹಾಕ್ತಾರೆ. ಯಾಕೆಂದರೆ ಬೆಂಗಳೂರಲ್ಲಿ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇರ್ತದೆ, ಅಲ್ಲಿ ಒಂದು 30 ಅಡಿ ಆಳ ತೆಗಿಬೇಕು. ತೆಗಿಯೋವಾಗ ಯಾವ್ಯಾವ ಕಲರ್ ಮಣ್ಣು ಚೇಂಜ್ ಆಗ್ತದೋ, ಅಲ್ಲಿ ಯಾವನ್ ಸತ್ತು ಬಿದ್ದಿರ್ತಾನೋ, ಯಾವನ್ ಉಗ್ದಿರ್ತಾನೋ ಗೊತ್ತಿರಲ್ಲ. ಹಾಗಾಗಿ ನಮ್ಮ ಜಾಗದಲ್ಲಿ ಒಂದು ಈಶಾನ್ಯ ಮೂಲೆಯಲ್ಲಿ ಮಣ್ಣು ತೆಗೆದು ನಮ್ಮ ಮನೆಗೆ ತುಂಬಿಸ್ಕೊಳ್ಳಿ, ಇದು ತುಂಬ ಒಳ್ಳೆಯದು.
ಮತ್ತು ನಾನು ಎಲ್ಲರಿಗೂ ಹೇಳೋದೇನಪ್ಪ ಅಂದರೆ, ಈ ಥರ ಅಂದರೆ ದೇವ್ರ ಕಾರ್ಯ, ಮನೆ ಕಾರ್ಯ, ಈ ಪುಣ್ಯ ಕಾರ್ಯಗಳು ಮದುವೆಗಳಲ್ಲೆಲ್ಲ ಮಾಡಿದಾಗ ನೀವೇನು ಮಾಡಬೇಕು ಅಂದರೆ, ಅವ್ರಿಗೆ ಸಂಭಾವನೆ ಕೊಡ್ತೀರಲ್ವ ನೀವು. ಜಾಸ್ತಿ ಜನ ನಾನು ನೋಡ್ತಾ ಇದ್ದೀನಿ ಫೋನ್ಪೇ ಮಾಡ್ತಾ ಇದ್ದೀರಾ. ಈಗೆಲ್ಲ ಮುಂಚೆ ಎಲ್ಲ ಈ ಹಳೆಯ ಕಾಲದಲ್ಲಿ ಈ ಮದುವೆ ಆದರೆ ಮನೆ ಊರು ಯಜಮಾನ್ರ ಹತ್ರಕ್ಕೆ ಹೋಗಿ ಒಂದೇ ಒಂದು ಎಲೆ ಅಡಿಕೆ ಒಂದು ಮೂಸಂಬಿ ಕೊಟ್ಟು ಆಶೀರ್ವಾದ ತೊಗೊಂಬರೋರು. ಅದೇ ರೀತಿ ಇವಾಗ ಏನು ಮಾಡ್ತಾರೆ, ಎಲ್ಲ ಫೋನ್ಪೇ ಸರ್, ಗೂಗಲ್ ಪೇ ಆಯಿತು, ಫೋನ್ಪೇ ಆಯಿತು, ಎಲ್ಲ ಆಯಿತು, ಮುಗೀತು ಅಂತ ಇದ್ದಾರೆ. ನಾನು ಹೇಳೋದು ಇಷ್ಟೇ, ಅಮೌಂಟ್ನ ಕ್ಯಾಶ್ನ ಕೈ ಎತ್ತು ಕೊಡ್ರಿ. ಕೆಲವರು ಭಾರಿ ಬುದ್ಧಿವಂತರಿದ್ದಾರೆ, ನಿಮ್ಮ ಹತ್ರ ಕೆಲಸ ಮಾಡಿಸ್ಕೊಂಡು ಅಮೌಂಟ್ನ ಟೇಬಲ್ ಮೇಲೆ ಇಡಪ್ಪ, ಕೈಗೆ ಬೇಡ ಅಂತಾರೆ. ಏನಕ್ಕೆ ಅಂದರೆ ಅದ್ರ ಹಿಂದೆ ಇನ್ನೊಂದು ಇತಿಹಾಸ ಇದೆ. ಫಸ್ಟು ನೀವು ಕೈಯಿಂದ ಎತ್ಕೊಡೋದು ಕಲೀರಿ. ಯಾವತ್ತೂ ಅಷ್ಟೇ ಫೋನ್ಪೇ ಬೇರೆ ಯಾವುದಕ್ಕಾದ್ರೂ ಉಪಯೋಗಿಸ್ಕೊಳ್ಳಿ. ಈ ಥರ ಕಾರ್ಯದಲ್ಲಿ ಕೈ ಎತ್ತಿ ಕೊಡ್ಬೇಕಂತೆ ನಾವು. ಅವ್ರು ಈಸ್ಕೊಂಡವ್ರು, ನಾವು ಈಸ್ಕೊಂಡವ್ರು ಯಾರು ಥರ ಈಸ್ಕೊಂತೀರಿ, ಹಿಂಗೆ ಕೈ ಇಡ್ತೀರಿ, ನೀವು ಹಿಂಗೆ ಕೈ ಎತ್ತಿ ಕೊಡಬೇಕು. ಇದು ಒಂದನೇದು. ಎರಡನೇದು, ನಾವು ಮುಂಚೆ ಥರ ಅಮೌಂಟ್ನ ಮುಟ್ತಾನೆ ಇಲ್ಲ. ಪ್ರತಿ 5 ರೂಪಾಯಿ ಕೊತ್ತಂಬರಿ ಸೊಪ್ಪು ತೊಗೊಂಡೋಕ್ಕೂ ಫೋನ್ಪೇ ಮಾಡ್ತಾಯಿದ್ರಿ. ಫಸ್ಟ್ ಕೈಯಲ್ಲಿ ಮುಟ್ಟಿ ಸ್ಮೆಲ್ ಹೆಂಗಿರ್ತಾಯಿತ್ತು ಹೇಳಿ, ಮೊದಲು ಲೋಟದ್ದು ತೊಗೊಂಡು ನಾವು ಸ್ಮೆಲ್ ನೋಡಿದ್ರೆ ಎಷ್ಟು ಚೆನ್ನಾಗಿರ್ತಾಯಿತ್ತು. ಯಾರು ಅಮೌಂಟ್ಗಳನ್ನ ಕೈಯಲ್ಲಿ ಮುಟ್ತಾ ಇಲ್ಲ. ಕೈಯಲ್ಲಿ ಮುಟ್ರಿ, ಹೋಗ್ತಾ ಹೋಗ್ತಾ ಅದಿನ್ನೂ ಕ್ಷಣಿಕ ಆಗ್ತಾ ಹೋಗ್ತಾ ಇದೆ. ನಾನು ಹೇಳೋದು ಇಷ್ಟೇ, ಬೇರೆ ಕೆಲಸಕ್ಕೆ ಏನಾದರೂ ಮಾಡಿ, ಈ ಥರ ಕೆಲಸ ಮಾಡಿದಾಗ ಕೈ ತುಂಬ ಎತ್ಕೊಡಿ. ಒಂದು. ಎರಡನೇದು, ಈಗ 10,000 ಕೊಡಬೇಕು ಅಂತ ಇಟ್ಕೊಟ್ರೆ 500 ರೂಪಾಯಿದು 20 ಲೋಟ್ ಮುಗಿದೋಯ್ತು. ಅದ್ರ ಬದಲು 100 ರೂಪಾಯಿದು 100 ಬಂಡ್ಲು ಕೊಡ, 100 ಇರೋ ಅಂಥದ್ದು ಒಂದು ಬಂಡ್ಲಿ ಎತ್ಕೊಡಿ, ಕೈ ತುಂಬ ಎತ್ಕೊಟ್ರು ಅಂತಾರೆ. ಮಹಾರಾಜರು ಮುಂಚೆ ಎಲ್ಲ ಹೆಂಗೆ ಕೊಡ್ತಾ ಇದ್ರಲ್ರಿ, ಹಿಂಗೆ ಕೈ ತುಂಬ ನಾಣ್ಯ ಎತ್ಕೊಡ್ತಾ ಇದ್ರು. ಅದೇ ರೀತಿ ನೀವು ಮ್ಯಾಕ್ಸಿಮಮ್ ಇದನ್ನ ಬುದ್ಧಿ, ಇದನ್ನ ಯಾರೂ ನಿಮ್ಗೆ ಹೇಳ್ಕೊಡಲ್ಲ, ಇವೆಲ್ಲ ರಹಸ್ಯಗಳು. 500 ರೂಪಾಯಿ ಕೊಡೋ ಬದಲು 100 ರೂಪಾಯಿ ನಾವು 50 ರೂಪಾಯಿ ನಾವು ಅಮೌಂಟ್ಸ್ಬಿಟ್ಟು ನೋಡಿ, 2 ಬಂಡು ಹಿಂಗೆ ಎತ್ಕೊಟ್ರೆ ಕೈ ತುಂಬ ಎತ್ಕೊಡ್ತಾರೆ. ಈಸ್ಕೊಳೋನು ಆ ಕ್ಷಣಕ್ಕೆ ಅವ್ನಿಗೆ ಸುಖ ಆಗ್ಬಿಡ್ತದೆ. ಅವ್ನು ಸಂತೋಷ ಪಟ್ಟ ಅಂದರೆ ನಮ್ಗೆ ಒಳ್ಳೆ ರಿಸಲ್ಟ್ ಬರ್ತದೆ. ಫೋನ್ಪೇ ಮಾಡೋದನ್ನ ಆದಷ್ಟು ಕಡಿಮೆ ಮಾಡಿ, ಕೈ ತುಂಬ ಎತ್ಕೊಡೋದನ್ನ ಕಲೀರಿ. ಕೈ ತುಂಬ ಎತ್ಕೊಡಿ ಅಂದರೆ ನಾನೇನು ಜಾಸ್ತಿ ಕೊಡಿ ಅಂತ ಹೇಳ್ತಿಲ್ಲ, ನೀವು ಏನು ಕೊಡಬೇಕು ಅಂತ ಮೊದಲು ಮಾತುಕತೆ ಆಗಿರುತ್ತೆ, ಅದನ್ನೇ ಜಾಸ್ತಿ ಲೋಟ್ಗಳು ಬರೋ ಥರ ಡಿಫ್ರೆಂಟಾಗಿ ಥಿಂಕ್ ಮಾಡಿ. ಎಲ್ಲರೂ ಥರ ಯೋಚನೆ ಮಾಡೋದು ನಾವು ಬೇಡ, ನಾವು ಏನೇನೋ ಬೇರೆ ಥರ ಯೋಚನೆ ಮಾಡೋಣ, ಕೈ ತುಂಬ ಕೊಟ್ರಪ್ಪ ಅಂತ ನೆನ್ಕೊಂತಾರೆ. ಅದೇ ರೀತಿ ಇದು ಈ ಥರ ಮಾಡ್ತಾ ಬಂದಾಗ ಅವರು ಸಂತೋಷದಿಂದ ಹೋಗ್ತಾರೆ, ಎಲ್ಲ ನೀವು ಚೆನ್ನಾಗಿರ್ತೀರ, ಅವರು ಚೆನ್ನಾಗಿರ್ತಾರೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಷಯನ ತೊಗೊಂಡು ಮತ್ತೆ ಬರ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಇದರಲ್ಲಿ ಇನ್ನೇನಾದರೂ ನನ್ನ ಚೇಂಜಸ್ ಮಾಡ್ಕೊಬೇಕಿದ್ರೆ ಖಂಡಿತವಾಗೂ ಫೋನ್ ಮಾಡಿ ತಿಳಿಸಿ. ಯಾರಿಗೆಲ್ಲ ವಿಸಿಟಿಂಗ್ ಬೇಕಿದ್ರೆ ನನ್ನ ನಂಬರ್ಗೆ ಫೋನ್ ಮಾಡಿ, ನಾನು ಬಂದು ವಿಸಿಟಿಂಗ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ, ದಯವಿಟ್ಟು ಸಾಧ್ಯವಾದಷ್ಟು ನಿಮ್ಮ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ, ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.